ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ. ಮಾತು ಆಡುವುದಕ್ಕೂ ಬರೆಯುವುದಕ್ಕೂ ಒಂದು ನೀತಿ ನಿಯತ್ತು ಇರುತ್ತದೆ. ಆಡುವ ಮಾತು ಉದ್ವೇಗಕರವಾಗಿರಬಾರದು, ಸತ್ಯವೂ ಪ್ರಿಯವೂ ಆಗಿರಬೇಕು. ಅಕ್ಕರೆಯ ಕನ್ನಡ ಮನಸ್ಸುಗಳಿಗೆ ಶುಭ ಮಧ್ಯಾಹ್ನ. ಇಂದು ನನ್ನ ಬಾಳಿನ ಭಾಗ್ಯದ ದಿನದಲ್ಲಿ ಈ ದಿನವೂ ಕೂಡ ಒಂದು ನನ್ನ ಬದುಕಿನ ಪುಟದಲ್ಲಿ ಅಚ್ಚೊತ್ತಲಾದಂತಹ ಸುದಿನ ಅಂತ ಅನ್ಕೋತೀನಿ. ಮೊಟ್ಟ ಮೊದಲಿಗೆ ಜೋಯಿಡಾ ತಾಲೂಕಿನ ನಾಲ್ಕನೇ ಸಮ್ಮೇಳನದ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿದ ಕಸಾಪ ಜಿಲ್ಲಾಧ್ಯಕ್ಷರು ಬಿ ಎನ್ ವಾಸರೆ ಅವರಿಗೆ, ತಾಲೂಕಾ ಅಧ್ಯಕ್ಷರಾದ ಪಾಂಡುರಂಗ ಪಟಗಾರ್ ಅವರಿಗೆ ಹಾಗೂ ಜಿಲ್ಲಾ ಮತ್ತು ತಾಲೂಕಾ ಕಸಾಪದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಶತಕೋಟಿ ನಮನಗಳು. ನಂದಿಗದ್ದೆ ಗ್ರಾಮದಲ್ಲಿ ಜರುಗುತ್ತಿರುವ ನಾಲ್ಕನೇ ಸಾಹಿತ್ಯ ಸಮ್ಮೇಳನದ ವೇದಿಕೆಯನ್ನು ಅಲಂಕರಿಸಿರುವ ಉದ್ಘಾಟಕರಾದ ಹಿರಿಯರಾದ ಸಾಹಿತಿಗಳು ಶ್ರೀ ವ್ಯಾಸ ದೇಶಪಾಂಡೆ ಅವರಿಗೆ, ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾದ ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರಿಗೆ, ಅಧ್ಯಕ್ಷರಾದ ತಹಶೀಲ್ದಾರ್ ಶ್ರೀ ಮಂಜುನಾಥ್ ಮನ್ನೊಳ್ಳಿ ಅವರಿಗೆ, ಕಾರ್ಯಾಧ್ಯಕ್ಷರಾದ ಕಾರ್ಯನಿರ್ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀಮತಿ ಭಾರತಿ ಎನ್ ಅವರಿಗೆ, ಉಪಾಧ್ಯಕ್ಷರಾದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ ಅವರಿಗೆ ಹಾಗೂ ನಂದಿಗದ್ದ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಆರ್ ವಿ ದಾನಗೇರಿ ಅವರಿಗೆ, ಸಮ್ಮೇಳನದ ಎಲ್ಲ ಸಮಿತಿಗಳ ಪದಾಧಿಕಾರಿಗಳೇ, ಸದಸ್ಯರುಗಳೇ, ವೇದಿಕೆ ಮೇಲೆ ಉಪಸ್ಥಿತರಾದ ಎಲ್ಲ ಹಿರಿಯರೇ, ಗಣ್ಯಮಾನ್ಯರೇ, ಪಂಚಾಯಿತಿಯ ಎಲ್ಲ ಅಧ್ಯಕ್ಷರೇ, ಸದಸ್ಯರೇ, ಜ್ಞಾನದೆಡೆಗೆ ನಮ್ಮನ್ನ ಕರೆದುಕೊಂಡು ಹೋಗುವ ಜ್ಞಾನ ಜ್ಯೋತಿಗಳಾದ ಎಲ್ಲ ಶಿಕ್ಷಕ ಬಂಧುಗಳೇ, ಮುದ್ದು ಮಕ್ಕಳೇ, ಮಾಡುವ ಶಕ್ತಿ ಹೊಂದಿದೆಯೋ ಅದು ಸಾಹಿತ್ಯ. ಮನಕ್ಕೆ ಮುದ ನೀಡುವ, ಕ್ರಿಯಾಶೀಲತೆ ಹುಟ್ಟುಹಾಕುವ ಶಕ್ತಿ ಸ್ವರೂಪರಾದ ಸಾಹಿತಿಗಳೇ, ಸಾಹಿತ್ಯಾಸಕ್ತರೇ, ನನಗೆ ಸಂಘಟನೆ ಹಾಗೂ ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿ ಬೆಂಬಲಿಸಿ ಸಹಕಾರ ನೀಡುತ್ತಿರುವ ಎಲ್ಲ ಸ್ನೇಹಿತರೇ, ಬಂಧುಗಳೇ, ತಾಲೂಕಿನ ಸಮಸ್ತ ನಾಗರಿಕ ಬಂಧು ಭಗಿನಿಯರೇ, ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳು.
ನಾನು ಎರಡು ಸಾವಿರದ ಐದರಲ್ಲಿ ಈ ಊರಿಗೆ ಮದುವೆಯಾಗಿ ಬಂದೆ. ಡಿಪ್ಲೊಮಾ ಓದಿದ ನನಗೆ ಏನು ಮಾಡಬೇಕು, ನಾನು ಕ್ರಿಯಾಶೀಲವಾಗಿರಬೇಕಾದಾಗ ಅಂದುಕೊಂಡಾಗ ಎರಡು ಸಾವಿರದ ಹತ್ತರಲ್ಲಿ ಹುಟ್ಟಿಕೊಂಡದ್ದು ಪ್ರೇರಣಾ ಸಂಸ್ಥೆ. ಇದು ಹದಿನೈದು ವರ್ಷದಿಂದ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿ ಯಶಸ್ವಿಯಾಗಿದೆ. ಜೊತೆ ಜೊತೆಗೆ ಸಾಹಿತ್ಯದ ಬರವಣಿಗೆ, ಸಾಹಿತ್ಯ ಕ್ಷೇತ್ರದಲ್ಲಿ ನನ್ನನ್ನು ಗುರುತಿಸಿಕೊಳ್ಳುವಂತೆ ಮಾಡಿದ್ದು ಅನೇಕ ಉತ್ಸವಗಳಲ್ಲಿ ನನಗೆ ಸ್ಥಾನ ನೀಡಿದೆ. ತಾಲೂಕಿನಲ್ಲಿ ಕನ್ನಡ ಬೆಳವಣಿಗೆಯಾಗುವ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲೆಡೆ ಸಂಸ್ಥೆಯ ಮೂಲಕ ಕನ್ನಡ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದಲ್ಲದೆ ಕನ್ನಡ ಕಲಿಕಾ ಶಿಬಿರಗಳನ್ನು ನಡೆಸಿದ್ದು ನನಗೆ ಸಾರ್ಥಕತೆ ಇದೆ. ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣಿತಮತಿಗಳು ನಮ್ಮ ಸಮ್ಮೇಳನದ ಘೋಷವಾಕ್ಯ. ತುಂಬ ಅದ್ಭುತ ಸಾಲುಗಳನ್ನು ನಮ್ಮ ಕಸಾಪದವರು ಆಯ್ಕೆ ಮಾಡಿದ್ದಾರೆ. ಕನ್ನಡ ನಾಡನ್ನು ಆಳಿದ ಅನೇಕ ರಾಜ ಮನೆತನಗಳಲ್ಲಿ ರಾಷ್ಟ್ರಕೂಟರು ಸಹ ಪ್ರಮುಖರು. ಗದ್ಯ ಕೃತಿ ಕವಿರಾಜ ಮಾರ್ಗದಲ್ಲಿ ಬರೆದ ಪ್ರಸಿದ್ಧ ವಾಕ್ಯ ಸಮ್ಮೇಳನದ ಘೋಷವಾಕ್ಯ. ಇದರರ್ಥ ಯಾವುದೇ ವಿಷಯದಲ್ಲಿ ವಿದ್ಯಾರ್ಜನೆ ಇಲ್ಲದೇನೆ ಕಾವ್ಯ ರಚನೆ ಮಾಡುವ ಜ್ಞಾನ ಭಂಡಾರ ನಮ್ಮ ಕನ್ನಡಿಗರಲ್ಲಿ ಇತ್ತು ಎಂಬುದು ಇದರ ಭಾವಾರ್ಥ. ಕನ್ನಡ ಸಾಹಿತ್ಯ ಸಮ್ಮೇಳನ ಹತ್ತೊಂಬತ್ತು ನೂರ ಹದಿನೈದರಿಂದ ನಡೆಸಿಕೊಂಡು ಬರುತ್ತಿರುವ ದೊಡ್ಡ ಪ್ರಮಾಣದ ಕನ್ನಡ ಸಮ್ಮೇಳನ. ಕನ್ನಡದ ಏಕೀಕರಣ ಸಾಧಿಸುವುದು, ಕನ್ನಡಿಗರಲ್ಲಿ ಸಾರ್ವಭೌಮತ್ವ ಮೂಡಿಸುವುದು ಹಾಗೂ ಜನಜಾಗೃತಿಯ ಸಂಕಲ್ಪ ಹುಟ್ಟಿಸುವುದು ಈ ಒಂದು ಸಮ್ಮೇಳನದ ಉದ್ದೇಶ. ದಟ್ಟ ಹಸಿರಿನ ಸಹ್ಯಾದ್ರಿಯ ಸಾಲುಗಳು, ಜೀವನದಿಯಾಗಿ ಹರಿಯುವ ಕಾಳಿ, ಪ್ರಾಣಿ ಪಕ್ಷಿ ಸಂಕುಲಗಳು, ಕಣ್ಣಿಗೆ ತಂಪೆನಿಸುವ ಪ್ರಕೃತಿ ವೈಭವ. ಸ್ವರ್ಗ ಹೇಳೋದು ಇದೆ ಎಂತಾದರೆ ಅದು ಎಲ್ಲೂ ಇಲ್ಲ, ಆ ಭೂಸ್ವರ್ಗ ನಮ್ಮ ಜೋಯಿಡಾ ಹೇಳೋದಕ್ಕೆ ನಮಗೆ ತುಂಬಾ ಹೆಮ್ಮೆ. ನಮ್ಮ ರಾಜ್ಯದಲ್ಲೇ ಪ್ರಕೃತಿಯ ತಾಣ, ಅಧ್ಯಯನ ಕೇಂದ್ರ, ಐತಿಹಾಸಿಕ ಪರಂಪರೆಯ ತವರು ಜೋಯಿಡಾ ಬಿಟ್ಟು ಮತ್ತೆಲ್ಲಿ ಸಿಗಲು ಸಾಧ್ಯ? ಸತ್ಯವಾಗಿ ಹೇಳ್ತೇನೆ, ಈ ಜೊಯ್ಡಾದಲ್ಲಿ ಇರುವ ನಾವು ನಿಜಕ್ಕೂ ಭಾಗ್ಯಶಾಲಿಗಳು. ಜೊಯ್ಡಾವನ್ನ ಹಿಂದುಳಿದ ತಾಲೂಕು ಅಂತ ಹೇಳ್ತಾರೆ. ಯಾವುದರಲ್ಲಿ ಹಿಂದಿದೆ? ಮೂಲಭೂತ ಸೌಕರ್ಯ ಕಲ್ಪಿಸಿಕೊಳ್ಳುವಲ್ಲಿ ಹಿಂದಿರಬಹುದು, ಮತ್ತಾವುದರಲ್ಲೂ ಹಿಂದಿಲ್ಲ. ಪ್ರಮುಖವಾಗಿ ವಿದ್ಯುತ್ ಉತ್ಪಾದನೆ ಮಾಡುವ ಮೂಲಕ ನಾಡಿಗೆ ಬೆಳಕಾಗಿದೆ. ಅಗಾಧವಾದ ಅರಣ್ಯ ಸಂಪತ್ತು ನಮ್ಮ ರಾಜ್ಯಕ್ಕೆ ಸಲ್ಲುತ್ತಿದೆ. ಪ್ರವಾಸೋದ್ಯಮದಲ್ಲಿ ನಮ್ಮ ಜೋಯಿಡಾ ಪ್ರಸಿದ್ಧಿ ಪಡೆದಿದೆ. ಅದರಲ್ಲೂ ಜೋಯಿಡಾ ತಾಲೂಕಿನಲ್ಲಿ ಗುಂದ ಗ್ರಾಮ ತಾಲೂಕಿಗೆ ಕಳಸಪ್ರಾಯ ಅನ್ನೋದು ನನ್ನ ಅನಿಸಿಕೆ. ಸುತ್ತುವರೆದ ಹಸಿರು ಅಡಿಕೆ ತೋಟಗಳು, ತೆಂಗು, ಕಾಳುಮೆಣಸು, ಯಾಲಕ್ಕಿ, ಮಾವು, ಹಲಸುಗಳ ಕಂಪು, ಬಾಳೆಯ ತಂಪು, ಹರಿಯುವ ತೊರೆ ಜಲಪಾತದಲ್ಲಿ ದಿವ್ಯ ದೇಗುಲಗಳ ಭಕ್ತಿ ಸಿಂಚನ, ಸಂಸ್ಕಾರ ಸಂಸ್ಕೃತಿಗಳ ಆಗರ, ಕಲಾ ಶ್ರೀಮಂತಿಕೆಗಳ ಬೀಡು ನಮ್ಮ ಗುಂದ. ಸಂಗೀತ, ಸಾಹಿತ್ಯ, ಯಕ್ಷಗಾನ, ಆಯುರ್ವೇದ ಔಷಧ ಬಳಕೆಗಳಲ್ಲೂ ಗುಂದ ಪ್ರಸಿದ್ಧಿ ಪಡೆದಿದೆ. ಗುಂದಕ್ಕೆ ತಾಗಿಕೊಂಡಿರುವ ಚನ್ನ ಬಸವಣ್ಣನವರ ಪುಣ್ಯಕ್ಷೇತ್ರ ಉಳವಿ. ವಚನ ಸಾಹಿತ್ಯಕ್ಕೆ ಮನ್ನಣೆ ಕೊಟ್ಟ ಕ್ಷೇತ್ರ, ಇತಿಹಾಸದ ಅದ್ಭುತ. ಉಳವಿ ಹಾಗೂ ಸುತ್ತಮುತ್ತಲಿರುವ ಗವಿಗಳು ಪ್ರಮುಖವಾಗಿ ಮಹಾಮನೆ ಗವಿ ಇರಬಹುದು, ಆಕಳ ಗವಿ ಇರಬಹುದು, ಅಕ್ಕ ನಾಗಮ್ಮನವರ ಗವಿ ಇರಬಹುದು. ಅನೇಕ ಶರಣ ಶರಣೆಯರು ತಂಗಿದ್ದರು ಹಾಗೂ ವಚನಗಳ ರಕ್ಷಣೆ ಅವರ ಉದ್ದೇಶವಾಗಿತ್ತು. ಸಂಪೂರ್ಣವಾಗಿ ಉಳವಿ ಕ್ಷೇತ್ರ ಅಧ್ಯಯನಕ್ಕೆ ಯೋಗ್ಯವಾದ ಒಂದು ಸ್ಥಳ. ಇನ್ನು ಸಿಂತೇರಿ ರಾಕ್ಸ್, ಡಿಗ್ಗಿಯ ಕಾಡುಗಳು, ಗೌಳಾದೇವಿ ದೇವಸ್ಥಾನ, ಶಾಂಡಿಲ್ ಮಹಾರಾಜ್, ಅಣಶಿ ರಾಷ್ಟ್ರೀಯ ಉದ್ಯಾನವನ, ಗಡಿಭಾಗ ಕೆಥಲಾಕ್, ಸೂಪಾ ಡ್ಯಾಮ್, ಗಣೇಶ್ ಗುಡಿ ಮತ್ತು ಕಾಳಿಯ ಹರಿವಿನ ಸುತ್ತ ಹುಟ್ಟಿಕೊಂಡಿರುವ ನೀರಿನ ಸಾಹಸ ಕ್ರೀಡೆಗಳು ರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿವೆ. ಜೊಯ್ಡಾದಲ್ಲಿ ತಲೆ ಎತ್ತಿ ನಿಂತಿರುವ ಪ್ರವಾಸೋದ್ಯಮ ಅನೇಕರಿಗೆ ಜೀವನೋಪಾಯ ಕೂಡ ಆಗಿದೆ. ಆದಾಗ್ಯೂ ಜೋಯಿಡಾ ಜನರ ಜೀವನ ಹೇಗಿದೆ ಅಂತ ನೋಡಿದಾಗ ಒಂದೆಡೆ ಅಭಯಾರಣ್ಯ, ಇನ್ನೊಂದೆಡೆ ಹುಲಿ ಸಂರಕ್ಷಿತ ಪ್ರದೇಶ, ವನ್ಯಜೀವಿ ಸಂರಕ್ಷಣೆ, ಪರಿಸರ ರಕ್ಷಣೆ ಇದೆಲ್ಲವೂ ಇದೆ. ಆದರೆ ಇಲ್ಲಿನ ಜನರಿಗೆ ನಾಗರಿಕ ನ್ಯಾಯ ಒದಗಿಸುವವರು ಯಾರು? ಕಾನೂನು ಕಟ್ಟಳೆಯಲ್ಲಿ ಒಮ್ಮೊಮ್ಮೆ ಮನುಷ್ಯ ನಲುಗಿದ್ದು ಉಂಟು. ಮೂಲಭೂತ ಸೌಕರ್ಯಗಳಿಗೆ ಇಲ್ಲಿನ ಜನರು ಒದ್ದಾಡುತ್ತಿದ್ದಾರೆ. ಅದಕ್ಕೆ ಹೊಣೆಯಾರು ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಅನೇಕ ಕಡೆ ಮಣ್ಣಿನ ರಸ್ತೆಯಲ್ಲಿ ಓಡಾಡುವ ಜನ ಮಳೆಗಾಲದಲ್ಲಂತೂ ಆ ರಸ್ತೆಯಲ್ಲಿ ಹೋಗುವ ಪರಿಪಾಡು ಯಾರಿಗೂ ಬೇಡ. ಜೋಯಿಡಾ ಹೆಚ್ಚಿನ ಆದಾಯವನ್ನ ರಾಜ್ಯದ ಬೊಕ್ಕಸಕ್ಕೆ ನೀಡುತ್ತಿದೆ. ಆದರೆ ತಾಲೂಕಿನ ಅನೇಕ ಹಳ್ಳಿಗಳು ಇನ್ನೂ ಅಭಿವೃದ್ಧಿಗಾಗಿ ಚೀರಿಡ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ಅನೇಕ ಮಹಿಳಾ ಕವಿಗಳು ಗುಂದ ಹಾಗೂ ಜೊಯ್ಡಾದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವುದು ಹರ್ಷದಾಯಕವಾದ ಒಂದು ಸಂಗತಿ. ಇಂದು ಸಾಹಿತ್ಯದ ಕಥೆ ಏನಾಗ್ತಿದೆ? ಟಿವಿ, ಮೊಬೈಲ್ಗಳ ದಾಳಿಯಿಂದ ಪುಸ್ತಕದತ್ತ ತಿರುಗಿ ನೋಡದ ಪರಿಸ್ಥಿತಿ ಏರ್ಪಟ್ಟಿದೆ. ನಾವು ಓದುಗರಾಗಬೇಕು. ಮಕ್ಕಳಲ್ಲೂ ಆ ಹವ್ಯಾಸ ಬೆಳೆಸಿದರೆ ಸಾಹಿತ್ಯ ಕೃಷಿ ಉಳಿಯಲು ಸಾಧ್ಯ.
ವರಕವಿ ಬೇಂದ್ರೆಯವರು ಹೇಳ್ತಾರೆ, ಒಲವೆಂಬ ಹೊತ್ತಿಗೆಯ ಓದ ಬಯಸುವ ನೀನು ಬೆಲೆ ಎಷ್ಟು ಎಂದು ಕೇಳುವೆಯ ಹುಚ್ಚ, ಹಗಲಿರುಳು ದುಡಿದರೂ ಹಲ ಜನುಮ ಕಳೆದರೂ ನೀ ತೆತ್ತಲಾರೆ ಬರೀ ಅಂಚೆ ವೆಚ್ಚ. ಇಡೀ ಸಮಾಜದ ಪ್ರೀತಿ ಮಧುರ ಬಾಂಧವ್ಯದಿಂದ ಬೆಸೆಯಬೇಕಿದೆ. ಆಗ ಸಮಾಜ ಸಮೃದ್ಧವಾಗಲು ಸಾಧ್ಯ. ಸಾಹಿತ್ಯ ಯಾಕೆ ಬೇಕು ಅಥವಾ ಎಂಥ ಸಾಹಿತ್ಯ ನಮಗೆ ಬೇಕು ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ನಾವು ಮನುಷ್ಯರಾಗೋಕೆ ಸಾಹಿತ್ಯ ಬೇಕು. ಹಾಗಾದ್ರೆ ನಾವು ಮನುಷ್ಯರಲ್ವಾ? ಅಂದ್ರೆ ನಮ್ಮನ್ನ ಮನುಷ್ಯರನ್ನಾಗಿಸುವ ಸಾಹಿತ್ಯ ಬೇಕು. ಪ್ರೀತಿಸುವುದನ್ನ ಪ್ರೀತಿಸುವುದನ್ನ ಕಲಿಸುವ, ಪರಸ್ಪರ ಗೌರವಿಸುವ, ನೋವು ನಲಿವಿಗೆ ಸ್ಪಂದಿಸುವ, ಸಮಾನತೆಯ ಸಾಮರಸ್ಯದ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಸಾಹಿತ್ಯ ಬೇಕು. ನಾವು ಸಾಹಿತ್ಯವನ್ನ ಪ್ರೀತಿಸಬೇಕು, ಅದರಲ್ಲಿ ನಮ್ಮನ್ನ ನಾವು ಕಂಡುಕೊಳ್ಳಬೇಕು, ಸತ್ಯ ದರ್ಶನವಾಗಬೇಕು. ಮುಖವಾಡಗಳನ್ನ ಕಿತ್ತೆಸೆದು ನಾವಾಗಿ ಪ್ರಕಟಗೊಳ್ಳುವಂತಹ ಸರಳ ಸತ್ಯ ಮಾನವತೆಯನ್ನ ಎತ್ತಿ ಹಿಡಿಯುವ ಸಾಹಿತ್ಯ ಬೇಕು. ಈ ಸಾಹಿತ್ಯ ಕ್ಷೇತ್ರದಲ್ಲಿ ನಾನೊಂದು.